Hello guys, this is from Lab in Kannada. ಏನು ನೋಡ್ತಾ ಇದ್ದಾರೆ Ascaris lumbricoides. So Ascaris lumbricoides ಅಂದರೆ ಯಾವುದಪ್ಪ ಇದು ಬ್ಯಾಕ್ಟೀರಿಯಾ ಕೇಳಿಲ್ಲ ಅಂದ್ಕೊಂಬೇಡಿ. ಇದು ಬಂದುಬಿಟ್ಟು parasitology parasitology topic. So Ascaris lumbricoides ಬಂದುಬಿಟ್ಟು ಒಂದು ನೆಮೆಟೋಡ್ಸು. ಮತ್ತು ನೆಮೆಟೋಡ್ಸು ಅದು ಇದಂತೆ ಕನ್ಫ್ಯೂಷನ್ ಎಲ್ಲ ಬೇಡ. ನೆಮೆಟೋಡ್ಸು ಅದರಲ್ಲಿ ಆಸ್ಕ್ಯಾರಿಸ್ ಲುಂಬ್ರಿಕಾಯ್ಡ್ಸ್ ನೋಡೋದಾದರೆ ಕಾಮನ್ ನೇಮ್ ಬಂದುಬಿಟ್ಟು ರೌಂಡ್ ವರ್ಮ್ ಅಂತ. ಲ್ಯಾಟಿನಲ್ಲಿ ಲುಂಬ್ರಿಕಾಯ್ಡ್ಸ್ ಅಂದರೆ is equals to earthworm. Earthworm ಅಂದರೆ ಎರೆಹುಳು. ಎರೆಹುಳು ನೋಡಿರ್ತೀರಲ್ಲ, ಏಕೆಂದರೆ ಎರೆಹುಳು ನೋಡ್ದಲೆ ಅಂತ ಅಂತಾರೋ ಯಾರೂ ಇಲ್ಲ ಅನ್ಕೊಂತೀನಿ. ಯಾರೋ ಬೆರಳೆಣಿಕೆಯಷ್ಟು ಜನ ಎರೆಹುಳು ನೋಡ್ದಂಥ ಜನ ಇರ್ತಾರೆ, ಇಲ್ಲ ಅಂತ ಹೇಳಲ್ಲ, ಇರ್ತಾರೆ. ಲಾರ್ಜೆಸ್ಟ್ ನೆಮೆಟೋಡಿಂದ ಹ್ಯೂಮನ್ ಇಂಟೆಸ್ಟೈನ್, ತುಂಬ ದೊಡ್ಡ ವರ್ಮ್ ಇರುತ್ತಲ್ಲ ಆ ಥರ ಹ್ಯೂಮನ್ ಇಂಟೆಸ್ಟೈನಲ್ಲಿದ್ದು. ಸೊ ಅಡಲ್ಟ್ ವರ್ಮ್ ಹೇಗಿರುತ್ತೆ ಅಂದರೆ ಸಿಲಿಂಡ್ರಿಕಲ್ ವಿತ್ ಟೇಪರಿಂಗ್ ಎಂಡ್ಸ್. ಹಾವಿಂದು ತಲೆ ಬಿಟ್ಟಾಕಿ ಈ ಮಧ್ಯದಿಂದ ಬಾಲದ ಕಡೆಗೆ ಎಷ್ಟಿದೆಯಾ, ಮಧ್ಯದಿಂದ ಬಾಲದ ಕಡೆ, ಸೊ ಆ ಥರ ಇರುತ್ತೆ ವರ್ಮಿಂದು. ಸೊ ಸಿಲಿಂಡ್ರಿಕಲ್ ಶೇಪ್ ಅಂದರೆ ಒಂದು ಪೈಪಿನ ಥರ ರೌಂಡ್ ಶೇಪು, ಇನ್ನು ಕೆಳಗಡೆಗೆ ಲಾಸ್ಟಿಗೆ ಹೋಗ್ತಾ ಹೋಗ್ತಾ ಚಿಕ್ಕದಾಗಿ ಹಂಗೆ ಟೇಪರಿಂಗ್ ಎಂಡ್ಸ್. ಸೊ ಆ ಥರ ಹಾವಿನ ಹಾವಿಂದು ಬಾಲ ಗ್ಯಾಪ್ನಾಗ ಇಟ್ಕೊಳ್ಳಿ, ಮಧ್ಯದಿಂದ ಬಾಲದ ಕಡೆ ಗ್ಯಾಪ್ನಾಗ ಇಟ್ಕೊಂಡ್ರೆ ಈಸಿ. ಸೊ ಇದರಲ್ಲಿ ಸೆಕ್ಸಸ್ ಆರ್ ಸಪ್ರೇಟೆಡ್ ಅಂದರೆ ಮೇಲ್ ಅಂತ ಫೀಮೇಲ್ ಅಂತ ಹೇಳಿದ್ದೆ, ಸಪ್ರೇಟೆಡ್. ಸೊ ಇನ್ನು ಅನಾಟಮಿಕಲ್ ಇದ್ದಿದೆ, anterior ends begin with ಇದೆ, more pointed in the posterior ಆಯ್ತಲ್ಲ. Freshly passed worm pale pink or ಆಗ್ತಾನೆ ಪಾಸಾದಂಥ ಇದು ಸ್ಟೂಲಲ್ಲಿ ಏನು ಪಾಸ್ ಆಗುತ್ತೆ ಆಗ್ತಾನೆ, ಆಗ ಅದು ಪೇಲ್ ಪಿಂಕಿನ ಕಲರಲ್ಲಿರುತ್ತೆ ಅಥವಾ ಫ್ಲೆಶ್ ಕಲರಲ್ಲೇ ಇರುತ್ತೆ. ಇನ್ನು ಡಯಾಗ್ರಾಮ್ಸು ಎಕ್ಸಾಮ್ಸಲ್ಲಿ ಕೇಳ್ಬೋದು. ಸೊ ಆದ ಕಾರಣ ಡಯಾಗ್ರಾಮ್ಸ್ ನೋಡ್ಕೊಳ್ಳಿ. ದೊಡ್ಡದೇನಿದೆಯಲ್ಲ, ದೊಡ್ಡದು ಬಂದುಬಿಟ್ಟು ಫೀಮೇಲ್ ವರ್ಮು, ಚಿಕ್ಕದೇನಿದೆಯಲ್ಲ ಚಿಕ್ಕದು ಬಂದುಬಿಟ್ಟು ಮೇಲ್ ವರ್ಮು. ಸೊ ಫೀಮೇಲ್ ವರ್ಮ್ ಯಾವಾಗಲೂ ದೊಡ್ಡದಾಗಿರುತ್ತೆ, ಮೇಲ್ ವರ್ಮು ಚಿಕ್ಕದಾಗೇ ಇರುತ್ತೆ. ಸೊ ಅದರಲ್ಲಿ ಪಾರ್ಟ್ಸ್ಗಳು ಗ್ಯಾಪ್ನಾಗ ಇಟ್ಕೊಬೇಕು. ಪಾರ್ಟ್ಸ್ಗಳು ನೋಡ್ಕೊಳ್ಳಿ, ಮೌತು, ಫ್ಯಾರಿಂಗ್ಸು, ಈಸೋಫೇಗಸ್ಸು, ಆಮೇಲೆ ರಿಂಗು, gonopore, intestine, ovary, uvula, uterus, anus. ಇನ್ನು ಮೇಲಲ್ಲಿ ಟೆಸ್ಟೀಸು, ಕೆಪಿಲರಿ ಸ್ಪೀಸಿಸ್, ಪ್ಯಾಪಿಲೈ, ಏನಲ್. ಸೊ ಆ ಥರ ಎಲ್ಲದರಲ್ಲೂ ಇದ್ದೇ ಇದೆ. ಸೊ ಅದೇ ಥರ ಇದೆಲ್ಲ ಪಾರ್ಟ್ಸ್ನ ಗ್ಯಾಪ್ನಾಗ ಇಟ್ಕೊಳ್ಳಿ, ಪ್ಲಸ್ ಡಯಾಗ್ರಾಮ್ಸ್ ಒಂದು ಸ್ವಲ್ಪ ನೋಡ್ಕೊಂಡಿರಿ, ಕೇಳ್ಬೋದು. ಇನ್ನು ಮೇಲ್ ವರ್ಮಿಂದು ಶೇಪ್ಸು ಮತ್ತು ಅದು ಹೇಗಿರುತ್ತೆ ಅಂತ ಹೇಳಿ ಕೊಟ್ಟಿದ್ದಾರೆ. So fifteen to thirty centimetres, two to four millimetres. ಇನ್ನು ಫೀಮೇಲ್ ವರ್ಮ್ ಹೇಗಿರುತ್ತೆ ಅಂತೇಳಿ, ಸೊ ಇದು ಅಷ್ಟೇ, ಇದು ಲಾರ್ಜರ್ then ಮೇಲ್ ವರ್ಮ್ ಒಂದು ಪಾಯಿಂಟು, ಅಂದರೆ ಮೇಲ್ ವರ್ಮ್ ಏನಿರುತ್ತೆ ಅದಕ್ಕಿಂತ ಸ್ವಲ್ಪ ದೊಡ್ಡದಾಗಿರುತ್ತೆ ಅಂತ. ಇನ್ನು posterior end straight then conical, ಇನ್ನು ಹಿಂದಗಡೆ ತುದಿ ಏನಿರುತ್ತೆ ಅದು straight then and conical, conical ಶೇಪಲ್ಲಿರುತ್ತೆ. ಇನ್ನು Stimulated mild ventricle near the junction of the anterior and middle thirds in the body. Distinct grooves present in the ovular opening in the called ovular waist in the genital girdle. Mm. Valve leads to the vagina, which is branches into the genital tubes. Okay, valve leads to the vagina, which is branches lead into the genital tubes. ಅದರ ಬ್ರಾಂಚಸ್ಸು ಜೆನಿಟಲ್ ಟ್ಯೂಬ್ಗೆ ಅಟ್ಯಾಚ್ ಆಗಿರುತ್ತೆ ಅಂತ. ಸೊ ಇನ್ನು single worm can lay up to the twenty lakhs per day, which is passed in a feces. So ಏನಿದೆ ಇದು ಪರ್ ಡೇಗೆ ಎರಡು ಲಕ್ಷ ಎಗ್ಸ್ನ ಪ್ರೊಡ್ಯೂಸ್ ಮಾಡುತ್ತೆ. ಅದನ್ನು ಅಷ್ಟನ್ನು ಬೇಕಾದ್ರೆ ಫೀಸಿಸಲ್ಲಿ ಪಾಸ್ ಆಗ್ಬೋದು. ಸೊ ಅದನ್ನು ನೋಟ್ ಮಾಡ್ಕೊಂಡಿದ್ದಾರೆ. ಇನ್ನು ಎಗ್ಸ್ ಏನಿದೆ ಅದು ಬೈಲ್ ಸ್ಟೈನಡ್ ಎಗ್ಸು. ಬೈಲ್ ಸ್ಟೈನಡ್ ಅಂದರೆ ಗೋಲ್ಡನ್ ಕಲರ್ ಇರುತ್ತೆ. ಸೊ ಹಂಗಾಗಿ ಅದನ್ನು ಬೈಲ್ ಸ್ಟೈನಡ್ ಎಗ್ಸ್ ಅಂತ ಕರಿತೀವಿ, ಆಯ್ತಲ್ಲ. ಬೈಲ್ ಸ್ಟೈನಡ್ ಎಗ್ಸಲ್ಲಿ ಮೇಜರಾಗಿ ನೋಡೋದಾದರೆ ಫರ್ಟಿಲೈಸರ್ ಮತ್ತು ಅನ್ಫರ್ಟಿಲೈಸರ್ ಅಂತ ಎಗ್ಸಲ್ಲಿ ಟೂ ಟೈಪ್ಸ್ ಆಗುತ್ತೆ. ನೆಕ್ಸ್ಟ್ ಅದರಲ್ಲಿ produce by inseminated female worm, ಫಿಮೇಲಿಂದ produce ಆಗಿರುತ್ತೆ. ಎಂಬ್ರಿಯೋನೇಟೆಡು ಅನ್ಸೆಗ್ಮೆಂಟೆಡ್ ಓಮ ಇಲ್ಲಿ ಮಾರ್ಕ್ ಆಗಿದೆ ನೋಡ್ಕೊಳ್ಳಿ. Develop into the infective form, infect infection cause ಮಾಡ್ಬೋದು ಅಥವಾ ಇನ್ಫೆಕ್ಷನಿಂದ ಡೆವಲಪ್ ಆಗ್ಬೋದು. ಸೊ ಅಥವಾ round and oval shape, round ಆಗಿರುತ್ತೆ ಅಥವಾ ಓವಲ್ ಶೇಪ್, ಇನ್ನೇನು ಓವಲು ರೌಂಡ್ ಎರಡು ಒಂದೇ ನಿಯರ್ಲಿ. ಇನ್ನು ಸಿಕ್ಸ್ಟಿ ಟು ಸೆವೆಂಟಿ ಫೈವ್ ಅಥವಾ forty to forty five micrometer, nanometer ಅಲ್ಲ ಮೈಕ್ರೋಮೀಟರ್ಗೆ ಅದನ್ನ ಇಟ್ಕೊಳ್ಳಿ. ಇದು ಥಿಕ್ ಸೆಲ್ ವಾಲ್ ಒಂದಿರುತ್ತೆ, plus mammillate with the albuminous coat. Okay, next ನೋಡೋದಾದ್ರೆ ಕೋಟ್ ಏನಿದೆ albuminous coat. Eggs without mammillate coat with called a decorticated eggs ಅಂತೇಳಿ ಈ ಥರ ಇರುತ್ತೆ. ಅಂದರೆ ಆಲ್ಬಮಿನಸ್ ಕೋಟ್ ಇದ್ದರೆ ಅಲ್ಲಿ ಇಲ್ಲಿ ಆ ಥರ ಈ ಥರ ಈ ಥರ ಇರುತ್ತೆ. ಇಲ್ಲ ಅಂದ ಪಕ್ಷದಲ್ಲಿ ಆ್ಯಸ್ it is ಅದು ಅತ್ತ ಇತ್ತ ಏನಿರಲ್ಲ, ಆ್ಯಸ್ it oval ಶೇಪಲ್ಲಿ ಹಂಗೆ ಇರುತ್ತೆ. ಇನ್ನು ಇದು floats in the saturated salt solution. So ನಮ್ಗೆ ಹೆಂಗೆ ಅಂದರೆ ಡಯಾಗ್ನೋಸ್ ಮಾಡಬೇಕಾದ್ರೆ ಬರುತ್ತಿದ್ದು. ಸೊ ಈಗಲೇ ಒಂದು ಸ್ವಲ್ಪ ಇಂಟ್ರೊಡಕ್ಷನ್ ಹೇಳಿರ್ತೀನಿ, ಕೇಳಿಸ್ಕೊಳ್ಳಿ. ಅಂದರೆ ನಮ್ಮ ಡಯಾಗ್ನೋ ಏಬಲ್ ಟು ಮೈಕ್ರೋಸ್ಕೋಪಲ್ಲಿ ಒಂದು ಎರಡು ಅಪ್ರಿಷಿಯೇಟ್ ಮಾಡ್ತೀವಿ, ಅಂದರೆ ಒಂದೆರಡು ನೋಡ್ತೀವಿ. ಬಟ್ ನಮಗೆ ಅದು ಸ್ಟೂಲಲ್ಲಿ ಅಷ್ಟಾಗಿ ಕಾಣೋದಿಲ್ಲ. ಎಗ್ಸ್ ಏನಿದೆ ಅದು ಇಲ್ಲಿ ನಮ್ಗೆ ಮೈಕ್ರೋಸ್ಕೋಪಲ್ಲಿ ಒಂದೆರಡು ಕಾಣಿಸುತ್ತೆ, ಬಟ್ ಇಲ್ಲಿ ಏನಿದೆ ಸ್ಟೂಲಲ್ಲಿ ನಾವು ಸ್ಟೂಲ್ ಸ್ಯಾಂಪಲ್ ನೋಡಿದಾಗ ನಮ್ಗೆ ಅಲ್ಲಿ ಕಾಣೋದಿಲ್ಲ. ಸೊ ಅವಾಗ ಏನು ಮಾಡ್ತೀವಿ, ಕಾನ್ಸಂಟ್ರೇಷನ್ ಮೆಥಡ್ಸ್ ಅಂತ ಮಾಡ್ಕೊತೀವಿ. ಸೊ ಅದರಲ್ಲಿ ಫ್ಲೋಟೇಷನ್ ಮೆಥಡ್ಸ್ ಒಂದು, ಇನ್ನು ಸೆಂಟ್ರಿಫಿಕಲ್ ಫೋರ್ಸಿಂದ ಸೆಡಿಮೆಂಟೇಷನ್ ಮೆಥಡ್ಸ್ ಒಂದು. ಸೊ ಫ್ಲೋಟೇಷನಲ್ಲಿ ನೋಡೋದಾದರೆ salt solution, saturated salt solution ಅಂತ ಹೇಳಿ ಇದೊಂದು ಮೆಥಡು. ಸೊ ಇನ್ನು ನೋಡೋದಾದರೆ ಇದು ಫರ್ಟಿಲೈಸ್ಡ್ ಎಗ್ ಏನಿದೆ ಅದು ಫ್ಲೋಟ್ ಆಗುತ್ತೆ, ಅನ್ಫರ್ಟಿಲೈಸ್ಡ್ ಎಗ್ ಏನಿದೆ ಅದು ಬಾಟಮ್ಗೆ ಹೋಗಿ ಡೌನಲ್ಲಿ ಹಂಗೆ ಸಿಂಕ್ ಆಗುತ್ತೆ. ಸೊ ಅದು ಸೆಡಿಮೆಂಟೇಷನ್ ಮೆಥಡ್ಸಲ್ಲಿ ಹೋಗುತ್ತೆ, ಆಯ್ತಲ್ಲ. ನೆಕ್ಸ್ಟು ಆಲ್ಮೋಸ್ಟ್ ಎಲ್ಲ ಸೇಮ್ ಇದೆ, ಬಟ್ ಏನಂದರೆ ಇದು ಇನ್ಫೆಕ್ಷನ್ ಕಾಸ್ ಮಾಡೋಕ್ಕಾಗಲ್ಲ, ಕ್ಯಾನಾಟ್ ಬಿ ಇನ್ಫೆಕ್ಟಿವ್. ಅಂದರೆ ಇದು ಶೆಲ್ ವಾಲ್ ಮತ್ತು ಥಿನ್ನರ್ ವಾಲ್ ಏನಿರುತ್ತೆ ಅದು ಥಿನ್ನರು, ಮತ್ತು ಇರ್ರೆಗ್ಯುಲರ್ ಕೋಟಿಂಗ್ ಆಫ್ ಆಲ್ಬುಮಿನ್. ಅದರಲ್ಲಿ ರೆಗ್ಯುಲರ್ ಕೋಟಿಂಗ್ ಆಫ್ ಆಲ್ಬುಮಿನ್ ಅಂದರೆ ಸುತ್ತಲೂ ಆಲ್ಬುಮಿನ್ ಕೋಟಿಂಗ್ ಆಗಿರುತ್ತೆ ಎಲ್ಲ ಕಡೆಯೂ. ಬಟ್ ಏನಿದೆ ಇದರಲ್ಲಿ ಅನ್ಫರ್ಟಿಲೈಸ್ಡ್ ಎಗ್ಗಲ್ಲಿ ಎಲ್ಲೆಲ್ಲಿ ಬೇಕಾ ಅಲ್ಲಲ್ಲಿ ಅದಕ್ಕಿಷ್ಟ ಒಂದು ಕಡೆ ಆಲ್ಬುಮಿನ್ ಕೋಟಿಂಗ್ ಇರುತ್ತೆ, ಎಲ್ಲ ಕಡೆಯೂ ಕೋಟಿಂಗ್ ಇರೋದಿಲ್ಲ. ಇನ್ನು ಇದು ನಾನ್ ಎಂಬ್ರಿಯೋನೇಟೆಡು, ಇನ್ನೇನು ಅಷ್ಟೇ, ಆಲ್ಮೋಸ್ಟ್ ಇಷ್ಟೇ ಡಿಫ್ರೆನ್ಸು. ಸೊ ಎಗ್ ಬಗ್ಗೆ ಸ್ವಲ್ಪ ಜಾಸ್ತಿ ನೋಡ್ಕೊಂಡಿರಿ, ಕೇಳ್ತಾರೆ. ಎಕ್ಸ್ಪೆಷಲಿ ಡಯಾಗ್ರಾಮ್ ಬರೀಬೇಕು. ಎಗ್ಸ್ ಅಂತ ಹೇಳಿ ಕೇಳಿದಾಗ ಡಯಾಗ್ರಾಮ್ಸ್ ಬರೀಬೇಕು, ವಿತ್ ಕಲರ್ ಪೆನ್ಸಿಲ್ ಯೂಸ್ ಮಾಡಿದ್ರೆ ಎಕ್ಸಾಮ್ಸಲ್ಲಿ ಒಳ್ಳೆ ಸ್ಕೋರ್ ಮಾಡ್ಬೋದು. ನೆಕ್ಸ್ಟ್ ನೋಡೋದಾದ್ರೆ ಲೈಫ್ ಸೈಕಲ್. ಲೈಫ್ ಸೈಕಲಲ್ಲಿ ನ್ಯಾಚುರಲ್ ಹೋಸ್ಟ್ ಬಂದುಬಿಟ್ಟು ಹ್ಯೂಮನ್, ನಾವೇನಿದ್ರೆ ಮಾನವರು ಅಂತೇಳಿ ನಾವು ನ್ಯಾಚುರಲ್ ಹೋಸ್ಟ್ ಇದಕ್ಕೆ. ಇದು ಪರಾವಲಂಬಿ ಜೀವಿ. Next adult life span twelve to twenty four months ಅಂದರೆ ಅಪ್ರಾಕ್ಸಿಮೇಟ್ಲಿ ಒನ್ ಇಯರಿಂದ ಎರಡು ವರ್ಷ, ಒಂದು ವರ್ಷದಿಂದ ಎರಡು ವರ್ಷ ಇದ್ರ ಲೈಫ್ ಸ್ಪ್ಯಾನು. ಇನ್ನು ಇನ್ಫೆಕ್ಟಿವ್ ಫಾರ್ಮ್ ಬಂದುಬಿಟ್ಟು ಎಗ್ ಕಂಟೈನಿಂಗ್ ರೆಬಿಡಿಫಾರ್ಮ್ ಲಾರ್ವಾ ಅಂತೇಳಿ, ರೆಬಿಡಿಫಾರ್ಮ್ ಲಾರ್ವಾ ಅಂತೇಳಿ. ಸೊ ಇದು ಇನ್ಫೆಕ್ಟಿವ್ ಸ್ಟೇಜ್ ಅಂತ ಅಥವಾ ಇನ್ಫೆಕ್ಟಿವ್ ಫಾರ್ಮ್ ಅಂತ ಕೇಳ್ತಾರೆ. ಈಗ ಎಲ್ಲೋ ಒಂದು ಕಡೆ ಕ್ವಶನ್ ಕೇಳ್ಬೋದು, ಅಥವಾ ನಿಮ್ಗೆ ಯಾವಾಗಲೂ ವೈವಾ ಮಾಡ್ಬೇಕಾದ್ರೆ ಕೇಳ್ಬೋದು, ಹೇಳಪ್ಪ ಆಸ್ಕೆರಿಸ್ ಲುಂಬ್ರಿಕಾಯ್ಡ್ಸು ಇನ್ಫೆಕ್ಟಿವ್ ಫಾರ್ಮ್ ಯಾವುದಪ್ಪ ಅಂತ ಕೇಳ್ತಾರೆ. ಅವಾಗ ಹೇಳಬೇಕು, sir eggs contain rhabditiform larva ಅಂತೇಳಿ. So next develop in a soil ten to forty days, ಹತ್ತಿಂದ ನಲವತ್ತು ದಿನದಲ್ಲಿ ಮಣ್ಣಲ್ಲಿ ಡೆವಲಪ್ ಆಗುತ್ತೆ. ಏನಿದೆ ಕೆಲವು ವರ್ಷಗಳ ಕಾಲ ಮಣ್ಣಲ್ಲಿ ಇದು ಇರ್ತಾ ಇರುತ್ತೆ, ಸರ್ವೈವ್ ಆಗೋ ಕೆಪಾಸಿಟಿ ಹೊಂದಿರುತ್ತೆ. ನಮಗೇನು, ನಾವು ಗಾಳಿ, ನೀರು, ಊಟ ಇವು ಮೂರು ಇದ್ದರೆ ಆರಾಮಲ್ಲಿ ಸರ್ವೈವ್ ಆಗ್ತೀವಿ. ಸೊ ಅದೇ ಥರ ನಮಗೆ ಊಟ ಇಲ್ಲ ಅಂದರೆ ಒಂದು ಸ್ವಲ್ಪ ದಿನ ಸರ್ವೈವ್ ಆಗ್ತೀವಿ, ನೀರಿಲ್ಲ ಅಂದರೆ ಒಂದು ಸ್ವಲ್ಪ ದಿನ ಸರ್ವೈವ್ ಆಗ್ತೀವಿ, ಗಾಳಿನೇ ಇಲ್ಲ ಅಂದರೆ ಸರ್ವೈವ್ ಆಗಲ್ಲ. ಸೊ ಇದು ಅಷ್ಟೇ, ಇದು ಒಂದು ಸ್ವಲ್ಪ ದಿನ, ಒಂದು ವರ್ಷಗಳ ಕಾಲ ಸರ್ವೈವ್ ಆಗುತ್ತೆ, ಇಷ್ಟು ವರ್ಷ ಅಂತ ಇಲ್ಲ, ಸೊ ವರ್ಷಗಳ ಕಾಲ ಸರ್ವೈವ್ ಆಗುತ್ತೆ. ಸೊ ಸಾಯಿಲಲ್ಲಿ ಟೆಂಪ್ರೇಚರಲ್ಲಿ ಟೆಂಪ್ರೇಚರ್ ಬಂದುಬಿಟ್ಟು ಟ್ವೆಂಟಿ ಟು ತರ್ಟಿ ಡಿಗ್ರಿ ಸಾಯಿಲಲ್ಲಿ, ಇನ್ನು ಹೆವಿಕಲಿ ಸಾಯಿಲ್ ಅಂದರೆ ಎಲ್ಲ ಆ ಕಡೆ ಎಲ್ಲ ಡೆವಲಪ್ ಆಗುತ್ತೆ, ಮೋಸ್ಟ್ಲಿ ಇನ್ ಶೇಡಿ ಲೊಕೇಶನ್, ಅಂದರೆ ಒಂದು ಸ್ವಲ್ಪ ಮಾಯಿಸ್ಟ್ ಇರುತ್ತಲ್ಲ ಆ ಕಡೆ. ಇನ್ನು embryo mounts with twice born become a rhabditiform larva, coil up to within the egg. Develop in a men, rhabditiform larva is actively motile, penetrate to the intestinal mucosa, portal vein, liver, hepatic vein, inferior vena cava, right heart, lung. ಇದು ಟೈಮ್ ಡ್ಯೂರೇಷನ್ ಎಷ್ಟು? ಫೋರ್ ಡೇಸ್. ಏನಿರುತ್ತಲ್ಲ ಲಾರ್ವಾ, ಲಾರ್ವಾ ಬಂದುಬಿಟ್ಟು ಇಂಟೆಸ್ಟೈನಲ್ ಮ್ಯೂಕೋಸಾಗೆ ಪೆನಿಟ್ರೇಟ್ ಆಗುತ್ತೆ. ಇಂಟೆಸ್ಟೈನಲ್ ಮ್ಯೂಕೋಸಾಯಿಂದ ಎಲ್ಲಿಗೆ ಹೋಗುತ್ತೆ? ಪೋರ್ಟಲ್ ವೈನ್, ಅದು ಪೋರ್ಟಲ್ ವೈನ್ ಹೋಗುತ್ತೆ, ಅಂದರೆ ಬ್ಲಡ್ ಸ್ಟ್ರೀಮು. ಬ್ಲಡ್ ಸ್ಟ್ರೀಮಿಂದ ಲಿವರ್, ಲಿವರಿಂದ ಹೆಪ್ಯಾಟಿಕ್ ವೈನ್, ಲಿವರ್ಗೆ ಹೋಗುತ್ತೆ. ಲಿವರಿಂದ ಮತ್ತೆ ಬ್ಲಡ್ ಸ್ಟ್ರೀಮ್ಗೆ ಹೋಗುತ್ತೆ ಹೆಪ್ಯಾಟಿಕ್ ವೈನ್. ಹೆಪ್ಯಾಟಿಕ್ ವೈನಿಂದ ಮತ್ತೆ ಇಂಟೀರಿಯರ್ ವೀನಾ ಕೇವಾ, ಇದು ಹಾರ್ಟಲ್ಲಿ ಹೋಗುತ್ತೆ. ಹಾರ್ಟಿನ ಪಾರ್ಟು ಇಂಟೀರಿಯರ್ ವೀನಾ ಕೇವಾ ಅಂತೇಳಿ ಹಾರ್ಟ್ ನೆಕ್ಸ್ಟು ರೈಟ್ ಹಾರ್ಟ್ಗೆ ಹೋಗುತ್ತೆ. ಸೊ ಹಾರ್ಟಲ್ಲಿ ಲೆಫ್ಟ್ ಪಾರ್ಟ್ ರೈಟ್ ಪಾರ್ಟ್ಗೆ ಹೋಗುತ್ತೆ ಇದು. ನೆಕ್ಸ್ಟು ಇಂಟೀರಿಯರ್ ವೀನಾ ಕೇವಾ ಆದಮೇಲೆ ರೈಟ್ ಪಾರ್ಟ್ ಆಫ್ the ಹಾರ್ಟ್ಗೆ ಹೋಗುತ್ತೆ. ಆಮೇಲೆ ರೈಟ್ ಸೈಡ್ ಹಾರ್ಟು ಕೆಲವೊಬ್ಬರಿಗೆ ರೇರ್ ಕಂಡೀಷನ್ ಇರೋದು, ಆಮೇಲೆ ರೈಟ್ ಹಾರ್ಟ್ ಅಂತ ಹೇಳಿ ಶಾಕ್ ಆಗಬೇಡಿ. ನೆಕ್ಸ್ಟು ಲಂಗ್ಸಿಗೆ ರೀಚ್ ಆಗುತ್ತೆ. ಯಾವಾಗ ಒಂದು ಇದೆಲ್ಲ ಆಗೋಕ್ಕೆ ಒಂದು ನಾಲ್ಕು ದಿನ ಟೈಮ್ ಹಿಡಿಯುತ್ತೆ. ಸೊ ನಾಲ್ಕು ದಿನ ಆದಮೇಲೆ ಲಂಗ್ಸಿಗೆ ರೀಚ್ ಆಗುತ್ತೆ, ಆಯ್ತಲ್ಲ. ನೆಕ್ಸ್ಟ್ ನೋಡಿದ್ರೆ ಇನ್ the lungs, ಲಂಗ್ಸಲ್ಲಿ ಏನಿದೆ ಇದು molt with the twelves twice and develop into the ten to fifteen days. So ಲಂಗ್ಸಲ್ಲಿ ಹತ್ತರಿಂದ ಹದಿನೈದು ದಿನ ಚೆನ್ನಾಗೇ ಬೆಳ್ಕೊಳುತ್ತೆ. ಚೆನ್ನಾಗಿ ಬೆಳ್ಕೊಂಡು ರೈಸ್ ಲಂಗ್ಸ್ ಕೆಪಿಲರೀಸ್, ಲಂಗ್ಸ್ ಕೆಪಿಲರೀಸಿಂದ ಆಲ್ವಿಯೋಲೈಗೆ ಹೋಗುತ್ತೆ. ಆಲ್ವಿಯೋಲೈಯಿಂದ ಟ್ರೇಕಿಯಾ, ಟ್ರೇಕಿಯಿಂದ ಥ್ರೋಟ್, ಥ್ರೋಟಿಂದ ಸ್ವೆಲೋ, ಆಯ್ತಲ್ಲ. ಸೊ ಏನಿಲ್ಲ, ಲಂಗ್ಸಲ್ಲಿ ಹೋಗಿ ಉಳ್ಕೊಳುತ್ತೆ. ಲಂಗ್ಸಲ್ಲಿ ಒಂದು ಹತ್ತರಿಂದ ಹದಿನೈದು ದಿನ ಚೆನ್ನಾಗಿ ಬೆಳ್ಕೊಂಬಿಟ್ಟು ಚೆನ್ನಾಗಿ ಉಣ್ಕೊಂಡು ತಿನ್ಕೊಂಡು ದಷ್ಟಪುಷ್ಟವಾಗಿ ಆಗ್ಬಿಟ್ಟು next lungs capillaries, lungs blood circulation ಮುಖಾಂತರ ಆಲ್ವಿಯೋಲೈಗೆ ಹೋಗುತ್ತೆ. ಆಲ್ವಿಯೋಲೈ ಅಂದರೆ ಗಾಳಿ ಗೂಡುಗಳು, ಅಲ್ಲಿಗೆ ಹೋಗುತ್ತೆ. ಅಲ್ಲಿಂದ ನೆಕ್ಸ್ಟು ಟ್ರೇಕಿಯಾಗೆ ಹೋಗುತ್ತೆ. ಟ್ರೇಕಿಯಾ ಅಂದರೆ ಇಲ್ಲಿ ಗಂಟ್ಲ ಹತ್ರ, ಗಂಟ್ಲಿಗೆ ಬಂದು ಮತ್ತೆ ಕೆಮ್ಮುತ್ತೆ. ಅಂದರೆ ಅದು ಕೆಮ್ಸಂಗೆ ನಮ್ಮನ್ನು ಕೆಮ್ಸುತ್ತೆ ಅದು. ನಾವು ಕೆಮ್ಮಿದಾಗ ಸೊ ಅದು ಮತ್ತೆ ಬಾಯೊಳಗೆ ಬರುತ್ತೆ. ಬಟ್ ನಾವೇನು ಮಾಡ್ತೀವಿ ಅಂದರೆ ಅದನ್ನ ಕೆಲವೊಬ್ರು ಉಗಿತಾರೆ, ಎಲ್ಲಂದ್ರಲ್ಲಿ ಉಗಿಬಾರ್ದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ಅದನ್ನ ಮತ್ತೆ ನಾವು ಹಂಗೆ ನುಂಗ್ಕೊತೀವಿ, ಸ್ವಾಲೋ ಮಾಡ್ತೀವಿ, ಮತ್ತೆ ಅದು ಹೋಗಿ ಇನ್ಫೆಕ್ಷನ್ ಅದು ಇದು ಕಾಸ್ ಮಾಡುತ್ತೆ. ಆ್ಯಕ್ಚುಲಿ ಎಲ್ಲಂದ್ರಲ್ಲಿ ಉಗಿಬಾರ್ದು, ಮತ್ತು ಮೂತ್ರ ವಿಸರ್ಜನೆ ಮಾಡಬಾರ್ದು ಎಲ್ಲಂದ್ರಲ್ಲಿ. ಅದರಿಂದ ಇನ್ಫೆಕ್ಷನ್ ಜಾಸ್ತಿ ಆಗುತ್ತೆ. ಇನ್ನು ಎಲ್ಲಂದ್ರಲ್ಲಿ ಉಗಿದ್ರೆ ಇನ್ಫೆಕ್ಷನ್ ಇನ್ನೂ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಅಂತೂ ಆಗಲ್ಲ. ಅದು ಇದು ಅಂತೇಳಿ ಅವೇರ್ನೆಸ್ ಮೂಡಿಸ್ತಾ ಇದ್ದಾರೆ. ಸೊ ಏನಿದೆ ಅಲ್ಲಿ ಇಲ್ಲಿ ಗೋಡೆ ಮೇಲೆ ಪೋಸ್ಟುಗಳು ಅವು ಇವು ಹಾಕ್ತಿರ್ತಾರೆ, ಉಗಿಬಾರ್ದು, ಮೂತ್ರ ವಿಸರ್ಜನೆ ಮಾಡಬಾರ್ದು ಅಂತೇಳಿ. ಆದರೂ ಜನ ಏನೂ ಮಾಡಲ್ಲ, ಎಲ್ಲ ಕಡೆಯೂ ಮಾಡ್ಕೊಂತಲೇ ಹೋಗ್ತಿರ್ತಾರೆ ಆ ಕೆಲಸಗಳು. ಇತ್ತೀಚಿನ ಮಟ್ಟಿಗಂತೂ ಕೆಳಗಡೆ ನೋಡೋದು, ನೆಲ ನೋಡಿದ್ರೆ ನಡಿಯೋಕೆ ಮನ್ಸು ಬರಲ್ಲ. ಬರೀ ಕಾಲಲ್ಲಂತೂ ಕಾಲಿಡೋಕ್ಕೆ ಮನಸ್ಸೇ ಬರಲ್ಲ ಹೇಳಬೇಕಂದ್ರೆ. ಇನ್ನು larva moult finally and develop into the adults in the small intestine. Next ಅದೇನಾಗುತ್ತೆ, ಸ್ವಾಲೋ ಮಾಡ್ತೀವಿ, ಮತ್ತೆ ಅದು ಸ್ಮಾಲ್ ಇಂಟೆಸ್ಟೈನಿಗೆ ಬಂದು ಚೆನ್ನಾಗಿ ಡೆವಲಪ್ ಆಗಿ larva moults with final develop into the adults. So ಅದೇನಿದೆ adults ಆಗಿ ಡೆವಲಪ್ ಆಗಿ ಸ್ಮಾಲ್ ಇಂಟೆಸ್ಟೈನಲ್ಲಿ ಉಳ್ಕೊಂಬತ್ತೆ. ಸೊ ಅದಾದಮೇಲೆ ಸ್ಮಾಲ್ ಇಂಟೆಸ್ಟೈನಲ್ಲಿ ಅಡಲ್ಟಾಗಿ ಡೆವಲಪ್ ಆಗಿ become sexually mature into the about six to twelve weeks, ಆರರಿಂದ ಹನ್ನೆರಡು ವಾರ.
ಅಂದರೆ ಒಂದು ಮೂರು ತಿಂಗಳುಗಳ ಕಾಲ ಏನಿದೆ ಇದು ಮೆಚ್ಯೂರ್ ಆಗುತ್ತೆ, to become sexually mature ಆಗಿ next gravid female start with laying eggs, repeat the cycle. Eggs ಏನಿದೆ ಅದು ಮತ್ತೆ ರಿಪೀಟ್ ಮಾಡುತ್ತೆ ಸೈಕಲ್ನ. ಸೊ ಪೆನಿಟ್ರೇಟ್ ಆಗೋದು, ಅಲ್ಲಿಂದ ಬ್ಲಡ್ ಸರ್ಕ್ಯುಲೇಷನ್ನು, ಆಮೇಲೆ ಲಂಗ್ಸು, ಮತ್ತು ಕೆಮ್ಮೋದು, ನುಂಗೋದು ಎಲ್ಲ ಇದೆ. ಅದೇ ಥರ ಸರ್ಕ್ಯುಲೇಷನ್ ಆಗುತ್ತೆ. Ascaris egg remain viable for up to six years in a moist loose soil. ಅಂದರೆ ತೇವಾಂಶ ಇರತಕ್ಕಂಥ ಮಣ್ಣಲ್ಲಿ ಈ ಆಸ್ಕ್ಯಾರಿಸ್ಸು ಮೊಟ್ಟೆಗಳು ಆರು ವರ್ಷಗಳ ಕಾಲ ಇರ್ತವೆ. ಕನ್ನಡದಲ್ಲಿ ಒಳ್ಳೆ ಲೈನ್. ಸೊ ಇಲ್ಲಿದೆ ನೋಡಿ ಲೈಫ್ ಸೈಕಲು. ಇಲ್ಲಿಂದ ಇದು ಸಾಯಿಲಲ್ಲಿ ಇರುತ್ತೆ. ಸೊ ಸಾಯಿಲಿಂದ ಕಂಟಾಮಿನೇಟೆಡ್ ಫುಡ್ಸ್ ಆ್ಯಂಡ್ ವಾಟರ್ಸ್ ಅಂತ ಹೇಳಿ ಎಂಟ್ರಿ ಆಗುತ್ತೆ, ಥ್ರೂ the ಬಾಡಿನಲ್ಲಿ ಎಂಟ್ರಿ ಆಗುತ್ತೆ. ಎಂಟ್ರಿ ಆಗಿತ್ತು ಸ್ಮಾಲ್ ಇಂಟೆಸ್ಟೈನ್, ಸ್ಮಾಲ್ ಇಂಟೆಸ್ಟೈನಿಗೆ ಬರುತ್ತೆ. ಸ್ಮಾಲ್ ಇಂಟೆಸ್ಟೈನಿಂದ ಸೊ ಬ್ಲಡ್ ಸರ್ಕ್ಯುಲೇಷನ್, ಬ್ಲಡ್ ಸರ್ಕ್ಯುಲೇಷನಿಂದ ಲಿವರು, ಲಿವರಿಂದ ಮತ್ತೆ ಬ್ಲಡ್ ಸರ್ಕ್ಯುಲೇಷನ್, ಬ್ಲಡ್ ಸರ್ಕ್ಯುಲೇಷನಿಂದ ಹಾರ್ಟು, ಹಾರ್ಟಿಂದ ಲಂಗ್ಸು. ಸೊ ಲಂಗ್ಸಿಗೆ ಹೋಗಿತ್ತು. ನೆಕ್ಸ್ಟು ಕೆಮ್ಮು ಇಲ್ಲಿ ಗಂಟ್ಲಿಗೆ ಹೋಗುತ್ತೆ, ಟ್ರೇಕಿಯಾ. ನೆಕ್ಸ್ಟು ಕೆಮ್ಮದು, ಅದರಾಗ ಅದೇ ಕೆಮ್ಮಿಸುತ್ತೆ ನಮಗೆ, ನಮಗೆ ಕೆಮ್ಮಿಸುತ್ತೆ. ಸೊ ಕೆಮ್ಮಿದಾಗ ಮತ್ತೆ ನಾವು ನುಂಗ್ಕೊತೀವಿ ಹಂಗೇ. ನುಂಗ್ಕೊಂಡಾಗ ವಾಪಸ್ ಬಂದಿತ್ತು, ಮತ್ತು ಅದು ಸ್ಮಾಲ್ ಇಂಟೆಸ್ಟೈನಿಗೆ ಬಂದು ಮೆಚೂರಾಗಿ ಅದ್ರದ್ದು ರಿಪ್ರೊಡಕ್ಟಿವ್ ಇದು ಸ್ಟಾರ್ಟ್ ಮಾಡಿಕೊಂಡು ಅದು ರಿಪ್ರೊಡಕ್ಷನ್ ಆಗಿ ಅದು ಇದು ಅಂತೇಳಿ ಮತ್ತೆ ಅದು ಆ್ಯಸ್ it is cycle ನಡೀತಾ ಇರುತ್ತೆ. ಎಗ್ಸ್ ಹೋಗೋದು, ಹಾರ್ಟ್ಗೆ ಹೋಗೋದು, ಅಲ್ಲಿಂದ ಕೆಮ್ಮೋದು, ನುಂಗೋದು ಅಂತೇಳಿ. ಸೊ ಅದೇ ಥರ ನೆಕ್ಸ್ಟು ಅದು ಮೆಚೂರಾಗಿ ಸೊ ಏನಾದರೂ ಅದೊಂದು ಸ್ವಲ್ಪ ಅಮೌಂಟಲ್ಲಿದ್ದರೆ ನಮಗೇನು ತೊಂದರೆ ಇಲ್ಲ. ಪ್ಯಾಥೋಜೆನಿಸಿಸ್ ಏನು ಅಷ್ಟಾಗಿ ನಮಗೆ ಮೆಕ್ಯಾನಿಸಮ್, ಸಿಮ್ಟಮ್ಸ್ ಆ ಥರ ಏನೂ ಕಾಣೋದಿಲ್ಲ. ಸೊ ಏನಾದ್ರು ಜಾಸ್ತಿ ಇದಾಯಿತು ಅಂದರೆ ಹೊಟ್ಟೆ ನೋವು ಬರೋದು, ಜ್ವರ ಬರೋದು, ಊಟ ಸೇರ್ದಲೇ ಇರೋದು, ಹೊಟ್ಟೆ ಕಿವುಚ್ದಂಗೆ ಆಗೋದು, ಹೊಟ್ಟೆ ಹಿಂಡ್ದಂಗೆ ಆಗೋದು ಅಂತೇಳಿ ಎಲ್ಲ ಹೇಳ್ತಾರೆ. ಹೊಟ್ಟೆ ಹಿಂಡ್ದಂಗೆ ಆಗೋದು, ಹೊಟ್ಟೆ ಕಿವುಚ್ದಂಗೆ ಆಗೋದು ಅಂತೇಳಿ ಹೇಳ್ತಾರೆ. ಅಂದರೆ ಅವ್ರ ಎಕ್ಸ್ಪ್ರೆಷನ್ ಹಂಗೆ, ಅವ್ರದ್ದು ಸಿಮ್ಟಮ್ಸ್ ಹಂಗಿರುತ್ತೆ ಕ್ರಿಟಿಕಲ್ ಸ್ಟೇಜಲ್ಲಿ. ಬಟ್ ನಮಗೆಂದೂ ಆ ಥರ ಅನಿಸಿಲ್ಲ. ಆ್ಯಕ್ಚುಲಿ ನಮ್ಗೆ ಆಗೋದು ಇಲ್ಲ. ಯಾಕೆಂದರೆ ನಮ್ಮ ಇದರಲ್ಲಿ ಆ್ಯಂಟಿಬಯೋಟಿಕ್ಸ್ ಹಂಗಿದ್ದಾವೆ. ಆ್ಯಂಟಿಬಯೋಟಿಕ್ಸ್ ಪವರ್ಗೆ ಇರ್ದು ಇರಬೇಕಾದಂಥ ಕಮೆನ್ಸಾಲ್ಸ್ ಕೂಡ ಇರೋದಿಲ್ಲ, ಅವು ಎಲ್ಲ ಸತ್ತೋಗಿರ್ತವೆ ನಮ್ಮ ಬಾಡಿನಲ್ಲಿ. ಸೊ ಇನ್ನು ನೆಕ್ಸ್ಟ್ ನೋಡೋದಾದರೆ ಎಪಿಡಿಮಿಯಾಲಜಿ ಏನಿದೆ ಇದನ್ನು ನೆಕ್ಸ್ಟ್ ಇದ್ರಲ್ಲಿ ನೋಡೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಚಾನಲ್ಗೆ ಹೊಸ್ದಾಗಿ ಬಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ವೀಡಿಯೋನ ಶೇರ್ ಮಾಡ್ತಾ ಹೋಗಿ. ಹೀಗೆ ನಮಗೆ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಹೋಗಿ. ಏನಾದರೂ ಇಂಪ್ರೂವ್ಮೆಂಟ್ಸ್ ಇದ್ದರೂ ಕೂಡ ನೀವು ಕಮೆಂಟ್ಸ್ ಮಾಡ್ಕೊಂತ ಮಾಡಿ ತಿಳಿಸ್ಬೇಕು, ನಮಗೆ ಕಮೆಂಟ್ ಮಾಡಿಸಿ ತಿಳಿಸ್ಬೇಕು. Thank you guys.